ಎಲ್ಲರಿಗೂ ನಮಸ್ಕಾರ. Lakshmi Spardha Academyಗೆ ತಮ್ಮೆಲ್ಲರಿಗೂ ಸ್ವಾಗತ. ಯಾಕಂದ್ರೆ ಇಲ್ಲಿ ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯ ವತಿಯಿಂದ ಏನಂದ್ರೆ ಈಗಾಗಲೇ 3 ಮಾಡೆಲ್ ಪ್ರಶ್ನೆ ಪತ್ರಗಳನ್ನು ಬಿಟ್ಟಿದ್ದಾರೆ. ಈಗಾಗಲೇ ಏನಪ್ಪ ಅಂದ್ರೆ ನಾವು ಬಹು ಆಯ್ಕೆ ಅಂದ್ರೆ ಸರಿಯಾದ ಉತ್ತರ ಆಯ್ಕೆಗೆ ಸಂಬಂಧಪಟ್ಟದ ಆಗಿರ್ಬೋದು, ನೆಕ್ಸ್ಟ್ ಏನಂದ್ರೆ ಬಿಟ್ಟ ಸ್ಥಳಕ್ಕೆ ಸಂಬಂಧಪಟ್ಟದ ಆಗಿರ್ಬೋದು, ಮತ್ತು ಇವಾಗ ಏನಂದ್ರೆ ನಮ್ಮ ಮೂರನೆಯ ಉಚಿತವಾದಂತಹ ವಿಡಿಯೋ ಯಾವ್ದಪ್ಪ ಅಂದ್ರೆ ಹೊಂದಿಸಿ ಬರೆಯರ ಬಗ್ಗೆ ಏನಪ್ಪ ಅಂದ್ರೆ ದ್ವಿತೀಯ ಪಿಯುಸಿ- ರಾಜ್ಯಶಾಸ್ತ್ರದ ವಿದ್ಯಾರ್ಥಿಗಳೇನಪ್ಪ ಅಂದ್ರೆ ಕರ್ನಾಟಕದಾದ್ಯಂತ ಏನಪ್ಪ ಅಂದ್ರೆ ಈಗಾಗಲೇ ವೆಬ್ ಕಾಸ್ಟ್ ಇರುವುದರಿಂದ ಇಲ್ಲಿ ನಮ್ಮ Lakshmi Spardha Academy ಅಂದ್ರೆ ಒಂದು ರೀತಿಯಾದಂತಹ ಮಾಡಲ್ ಪ್ರಶ್ನೆ ಪತ್ರಗಳನ್ನು ತಮ್ಮ ಮುಂದೆ ಏನಂದ್ರೆ ಸರಳವಾದಂತ ರೀತಿಯಲ್ಲಿ ಅಂದ್ರೆ ಇಲ್ಲಿ ನಾವು ಹೇಳ್ತಾ ಇದ್ದೀವಿ. ಇಲ್ಲಿ ಏನಂದ್ರೆ ನಾವು ಪ್ರಮುಖವಾಗಿ ಏನಪ್ಪ ಅಂದ್ರೆ ಇಲ್ಲಿ ಹೊಂದಿಸಿ ಬರೆಯಿರಿ ಅಂದ್ರೆ ಮೂರು ಮಾಡಲ್ ಪ್ರಶ್ನೆ ಪತ್ರಗಳಿದಾವಲ್ಲ, ಈ ಮೂರು ಮಾಡಲ್ ಪ್ರಶ್ನೆ ಪತ್ರಗಳಲ್ಲಿ ಏನಪ್ಪ ಅಂದ್ರೆ ಮೂರನ್ನು ಏನಪ್ಪ ಅಂದ್ರೆ ಒಂದೇ ಯೂಟ್ಯೂಬ್ ನಲ್ಲಿ ಮಾಡ್ತಾ ಇದೀವಿ. ಇಲ್ಲಿ ಏನಪ್ಪ ಅಂದ್ರೆ ಮೊದಲನೇ ಪ್ರಶ್ನೆ ಯಾವ್ದಪ್ಪ ಅಂದ್ರೆ ಇಲ್ಲಿ ಹೊಂದಿಸಿ ಬರೀ ಬಗ್ಗೆ ಏನಂದ್ರೆ ಈ ಮ್ಯಾಚಿಂಗ್ ಟೋಟಲ್ ಏನಪ್ಪ ಅಂದ್ರೆ ಒಂದು ಪ್ರಶ್ನೆಗೆ ಒಂದು ಇರುವಂತದ್ದು ನಾವು ಕಾಣ್ತೀವಿ. ಒಂದು ಪ್ರಶ್ನೆಗೆ ಒಂದು ಇರುವಂತದ್ದು ನಾವು ಇಲ್ಲಿ ಪ್ರಮುಖ ಆಗಿರ್ತದ. ಇಲ್ಲಿ ಯಾವ್ದಂತಂದ್ರೆ ಒಂದನೇದು ಯಾವ್ದಂದ್ರೆ ಒಂದನೇದು, ಈ ಒಂದನೇದು ಅಂದ್ರೆ ಎಲ್ ಎ ಕಾಪ್ಮನ್ ಒಂದ್ ಸೈಡ್ ಇರುವಂತದ್ದು, 86ನ ಸಂವಿಧಾನದ ತಿದ್ದುಪಡಿ ಆಗಿರ್ಬೋದು, ಲೇಸಸ್ ಫೇರ್ ಆಗಿರ್ಬೋದು, ವಿಶ್ವಸಂಸ್ಥೆ ಆಗಿರ್ಬೋದು, ಭಾರತ ವಿದೇಶಾಂಗ ನೀತಿ ಆಗಿರ್ಬೋದು. ಇಲ್ಲಿ ನಾವೇನಪ್ಪ ಅಂದ್ರೆ ಇದಕ್ಕೆ ಏನಪ್ಪ ಅಂದ್ರೆ ಬಿ ಭಾಗದಲ್ಲಿರುವಂತಹ ಭಾಗಕ್ಕೆ ಏನಪ್ಪ ಅಂದ್ರೆ ನಾವು ಹೊಂದಿಕೆ ಮಾಡ್ಬೇಕಾಗ್ತದ. ಎಲ್ಲಿನಪ್ಪ ಅಂದ್ರೆ ಎಲ್ ಎ ಕಾಪ್ಮನ್ ಏನಪ್ಪ ಅಂದ್ರೆ ಇದ್ರಲ್ಲಿ ಏನಪ್ಪ ಅಂದ್ರೆ ಯಾವುದಕ್ಕೆ ಮ್ಯಾಚಿಂಗ್ ಆಗ್ತದ ಅನ್ನೋದ್ರ ಬಗ್ಗೆ ನಾವು ನೋಡ್ಬೇಕಾಗ್ತದೆ. ಯಾವ್ದಕ್ಕಂದ್ರೆ ಅಸ್ಮಿತೆಯ ರಾಜಕೀಯ ಅಂತೇಳಿ. ಯಾವ್ದು ಒಂದೇ ಆನ್ಸರ್ ಯಾವ್ದಪ್ಪ ಅಂದ್ರೆ ಅಸ್ಮಿತೆಯ ರಾಜಕೀಯ ಬಗ್ಗೆ ಹೇಳುವಂತ ವ್ಯಕ್ತಿ ಆಗಿರ್ತಾರೆ. ನೆಕ್ಸ್ಟ್ 86ನೆಯ ಸಂವಿಧಾನದ ತಿದ್ದುಪಡಿ ಇದೇನಪ್ಪ ಅಂದ್ರೆ ಯಾವಾಗ ಜಾರಿಗೆ ಬಂತು ಅಂತಂದ್ರೆ ಎಷ್ಟಂತಾರೆ ಇಲ್ಲಿ 2002ರಲ್ಲಿ ಅಂದ್ರೆ ಇಲ್ಲೇನಪ್ಪ ಅಂದ್ರೆ ಈಗಾಗಲೇ ನಮ್ಮಲ್ಲಿ ಏನಪ್ಪ ಅಂದ್ರೆ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ನೋಡೋಣ. 45ನೇ ವಿಧಿ ಯಾವ್ದಪ್ಪ ಅಂದ್ರೆ 45ನೇ ವಿಧಿ ಏನಪ್ಪ ಅಂದ್ರೆ ಭಾರತ ಸಂವಿಧಾನದ 4ನೇ ಭಾಗದ ರಾಜನಿರ್ದೇಶಕ ತತ್ವದಲ್ಲಿ ಬರುವಂತ 45ನೇ ವಿಧಿ ಇದೆಯಲ್ಲ, ಈ ವಿಧಿ ಏನಪ್ಪ ಅಂದ್ರೆ ಇಲ್ಲಿ ಎಲ್ಲಾ ರಾಜ್ಯಗಳೇನಪ್ಪ ಅಂದ್ರೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಏನಪ್ಪ ಅಂದ್ರೆ ಜಾರಿಗೆ ತರ್ತಾರೆ. ಜಾರಿಗೆ ತಂದಂತ ಸಂದರ್ಭದಲ್ಲಿ ಏನಪ್ಪ ಅಂದ್ರೆ ಅದು ಸರಿಯಾದ ರೀತಿಯಲ್ಲಿ ಅನುಷ್ಠಾನಕ್ಕೆ ಬರಲ್ಲ. ಬರದೇ ಇದ್ದಂತ ಸಂದರ್ಭದಲ್ಲಿ ಎಷ್ಟಪ್ಪ ಅಂದ್ರೆ 86ನೇ ಸಂವಿಧಾನದ ತಿದ್ದುಪಡಿಗೆ ಅನುಗುಣವಾಗಿ ಏನಪ್ಪ ಅಂದ್ರೆ ಎಷ್ಟಾಗಪ್ಪ ಅಂದ್ರೆ 2002ರಲ್ಲಿ ಇದೇನಲ್ಲ 2002ರಲ್ಲಿ ಏನ್ ಮಾಡ್ತಾರೆ ಅಂತಾರೆ ಇದು ಅಂದ್ರೆ ಕಡ್ಡಾಯವಾಗಿ ಜಾರಿಗೆ ತರ್ಬೇಕಂತ ಹೇಳಿ ಇಲ್ಲಿ ಅಂದ್ರೆ ಜಾರಿಗೆ ತರ್ತಾರೆ. ಇಲ್ಲಿ ಏನಪ್ಪ ಅಂದ್ರೆ ಎಷ್ಟನೇ ವಿಧಿ ಅಂತಂದ್ರೆ 21 ಎ ವಿಧಿ. ಅಂದ್ರೆ ಈ 21 ಅಂದ್ರೆ ಇಲ್ಲಿ ಅಂದ್ರೆ ಟೋಟಲಿ 6ರಿಂದ ಎಷ್ಟಂದ್ರೆ 6ರಿಂದ 14 ಏಜ್ ಒಳಗಿರುವಂತ ಮಕ್ಕಳಿಗೆ ಏನಪ್ಪ ಅಂದ್ರೆ ಉಚಿತವಾದಂತ ಕಡ್ಡಾಯ ಶಿಕ್ಷಣ ಏನಪ್ಪ ಅಂದ್ರೆ ಇದು ಮೂಲಭೂತ ಹಕ್ಕಾಗಿದೆ ಅನ್ನುವಂಥ ರೀತಿಯಲ್ಲಿ ಇಲ್ಲಿ ನಾವು 82ನೇ ಇದ್ಯಾದಂದ್ರೆ 86ನೇ ತಿದ್ದುಪಡಿಯಲ್ಲಿ ನಾವು ಕಾಣುವಂಥದ್ದು ಕಾಣ್ತೀವಿ. ನೆಕ್ಸ್ಟ್ ಇಲ್ಲಿ ಲೇಸಸ್ ಫೇರ್ ಅಂದ್ರೆ ಏನು ಅನ್ನುವಂಥ ರೀತಿಯಲ್ಲಿ ಕೇಳ್ತಾರೆ. ಲೇಸಸ್ ಫೇರ್ ಅಂತಂದ್ರೆ ಇದು ಮುಕ್ತ ಮಾರುಕಟ್ಟೆ ನೀತಿ ಅಂತೇಳಿ. ಯಾವುದು? ಮುಕ್ತ ಮಾರುಕಟ್ಟೆ ನೀತಿ ಅಂತ ಹೇಳುವಂಥದ್ದು. ಇಲ್ಲಿ ಬರ ಈಗಾಗಲೇ ಬರ ಉದಾರಕರವಾದಂತ ನೀತಿಯಲ್ಲಿ ಏನಪ್ಪ ಕಾಣುತ್ತೆ ಅಂದ್ರೆ LPG ಏನಪ್ಪ ಪ್ರಮುಖ ಅಂದ್ರೆ ಲಿಬರಲೈಸೇಷನ್, ಮತ್ತೇನಂದ್ರೆ ಪ್ರೈವೇಟೈಸೇಷನ್ ಅಂದ್ರೆ ಗ್ಲೋಬಲೈಸೇಷನ್ ಅಲ್ಲಿ ಏನಿಲ್ಲ ಕಾಣುವಂಥದ್ದು. ಅಂದ್ರೆ ಇಲ್ಲಿ ಏನಪ್ಪ ಅಂದ್ರೆ ಇಲ್ಲಿ ಪ್ರಮುಖ ಅಂದ್ರೆ ಯಾವುದೇ ರೀತಿಯಾದಂತ ಸರ್ಕಾರದ ನೀತಿಗಳಾಗಿರ್ಬೋದು, ಇಲ್ಲಿ ಪ್ರತಿಯೊಂದು ಏನಪ್ಪ ಅಂದ್ರೆ ಸಡಿಲವಾಗಿರುವಂತ ರೀತಿ ಇರುವಂತದ್ದು. ಈ ರೀತಿಯಿಂದ ಅಂದ್ರೆ ಮುಕ್ತವಾದಂತ ವ್ಯಾಪಾರ ಮಾಡಲಿಕ್ಕೆ ಸಾಧ್ಯ ಆಗುವಂತದ್ದು ಅಂತ ಕಾಣ್ತೀವಿ. ನೆಕ್ಸ್ಟ್ ವಿಶ್ವಸಂಸ್ಥೆ. ವಿಶ್ವಸಂಸ್ಥೆ ಇದು ಇದರಲ್ಲಿ ಯಾವ್ದು ಬರ್ತಂದ್ರೆ ನ್ಯೂಯಾರ್ಕ್. ಅಂದ್ರೆ ವಿಶ್ವಸಂಸ್ಥೆಯ ಕೇಂದ್ರ ಕಚೇರಿ ಎಲ್ಲಿದೆ ಅಂತಂದ್ರೆ ಎಲ್ಲಿದೆ? ನ್ಯೂಯಾರ್ಕ್ ನಲ್ಲಿ ಇರುವಂತದನ್ನು ನಾವು ಕಾಣುತ್ತೀವಿ. ಇಲ್ಲಿ ಏನಪ್ಪ ವಿಶ್ವಸಂಸ್ಥೆ ಈಗಾಗಲೇ 1945ರಲ್ಲಿ ಸ್ಥಾಪನೆ ಆಗಿರುವಂತದ್ದು ಮತ್ತು ಎಷ್ಟಂದ್ರೆ ಅಕ್ಟೋಬರ್ 24ರಲ್ಲಿ ಹೇಳುವಂತದ್ದು. ಇಲ್ಲಿ ಭಾರತ ಏನಪ್ಪ ಅಂದ್ರೆ ಸದಸ್ಯ ರಾಷ್ಟ್ರಗಳೇನಪ್ಪ ಅಂದ್ರೆ ಪ್ರಮುಖ ಮೊದಲಾಗಿರ್ತದೆ. ಟೋಟಲ್ ಏನಪ್ಪ ಅಂದ್ರೆ ಇಲ್ಲಿ ವಿಶ್ವಸಂಸ್ಥೆ ಏನಪ್ಪ ಅಂದ್ರೆ 51, ಎಷ್ಟಪ್ಪ ಅಂದ್ರೆ 51 ಸದಸ್ಯ ರಾಷ್ಟ್ರಗಳಿರ್ತವೆ. 51 ಸದಸ್ಯ ರಾಷ್ಟ್ರಗಳೇನಂದ್ರೆ ಭಾರತ ಏನಪ್ಪ ಅಂದ್ರೆ ಮೊದಲು ಇರುವಂತದ್ದು, ಭಾರತದ ಮೊದಲು ಒಪ್ಪಂದ ಮಾಡಿಕೊಂಡಿರುವಂತದ್ದು ನಾವು ಇಲ್ಲಿ ಕಾಣುತ್ತೀವಿ. ನೆಕ್ಸ್ಟ್ ಅಂದ್ರೆ ಭಾರತ ವಿದೇಶಾಂಗ ನೀತಿ. ಇಲ್ಲಿ ಭಾರತ ವಿದೇಶಾಂಗ ನೀತಿಗೆ ಸಂಬಂಧಪಟ್ಟ ವ್ಯಕ್ತಿಗಳು ಯಾರಪ್ಪ ಅಂದ್ರೆ ಯಾರು ಬರ್ತಾರೆ? ಜವಾಹರ್ಲಾಲ್ ನೆಹರು. ಜವಾಹರ್ಲಾಲ್ ನೆಹರು ಬರುವಂತವ್ರು ಕಾಣುತ್ತೀವಿ. ಇಲ್ಲಿ ಜವಾಹರ್ಲಾಲ್ ಅಂದ್ರೆ ಭಾರತದ ವಿದೇಶಾಂಗ ನೀತಿಯ ಶಿಲ್ಪಿ ಅಂತ ನಾವು ಹೇಳುವಂತದ್ದು ನಾವು ಕಾಣ್ತೀವಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ಇಲ್ಲಿ ಮತ್ತೆ ಏನಂದ್ರೆ ಮಾಡಲ್ ಪ್ರಶ್ನೆ ಪತ್ರಿಕೆಗಳು ಅಂದ್ರೆ PU ಸಂಬಂಧಪಟ್ಟ ಮಾಡಲ್ ಪ್ರಶ್ನೆ ಪತ್ರದಲ್ಲಿ ಹೊಂದಿಸಿ ಬರದಲ್ಲಿ ಎರಡನೇದರಲ್ಲಿ ಕಾಣ್ತೀವಿ. ಇಲ್ಲಿ ಟೋಟಲ್ ಏನಪ್ಪಾ ಅಂದ್ರೆ ಇಲ್ಲಿ 4 ಇರುವಂತದ್ದು ಕಾಣ್ತೀವಿ. ಇದು ಅಂದ್ರೆ ಪ್ರತಿಯೊಂದು ಪ್ರಶ್ನೆಗೆ ಒಂದು ಉತ್ತರ ಇರುವಂತದ್ದು ನಾವು ಕಾಣ್ತೀವಿ. ಇಲ್ಲಿ ನೋಡ್ರಿ, Operation Polo, Africa, Assyrians ಮತ್ತು HJ ಮಾರ್ಗೆಂತು ಮತ್ತು ಭಾರತ ಅಂತ ಇಲ್ಲಿ ಎ ಭಾಗದಲ್ಲಿ ಬರುವಂತದ್ದು ನಾವು ಕಾಣ್ತೀವಿ. ಈ ಬಿ ಭಾಗದಲ್ಲಿ ಇರುವಂತದ್ದು ನಾವೇನ್ ಮಾಡ್ಬೇಕು? ಇಲ್ಲಿ ಏನ್ ಮಾಡ್ಬೇಕು? ಹೊಂದಿಸಬೇಕಾಗುತ್ತದ. ಈ ಹೊಂದಿಸಾಗ ಏನಪ್ಪ ಅಂದ್ರೆ ನಮಗೆ ಅಂಕಗಳು ಬರುವಂತದ್ದು ನಮಗೆ ಅವಕಾಶ ಇರ್ತದೆ. ಇಲ್ಲಿ ನೋಡ್ರಿ ಆಪರೇಷನ್ ಪೋಲೋ. ಈ ಆಪರೇಷನ್ ಪೋಲೋ ಅಂದ್ರೆ ಇದೇನಪ್ಪ ಅಂದ್ರೆ ಯಾರು ಮಾಡ್ತಾರಪ್ಪ ಅಂದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಏನಪ್ಪ ಅಂದ್ರೆ ದೇಶಗಳ ಏಕೀಕರಣದ ಸಂದರ್ಭದಲ್ಲಿ ಅಂದ್ರೆ ಇಲ್ಲಿ ಮಾಡ್ತಾರೆ. ಯಾವ್ದಪ್ಪ ಅಂದ್ರೆ ಆಪರೇಷನ್ ಪೋಲೋ ಅಂದ್ರೆ ಇಲ್ಲಿ ಹೈದರಾಬಾದಿನ ನಿಜಾಮನ ಮೇಲೆ ಏನಾರ ಮಾಡುವಂತದ್ದು ನಾವು ಕಾಣ್ತೀವಿ. ಒಂದೇ ಆನ್ಸರ್ ಮತ್ತೆ ಈಗಾಗಲೇ ಈಗ ನೆಕ್ಸ್ಟ್ ಯಾವ್ದಪ್ಪ ಅಂದ್ರೆ ಆಫ್ರಿಕಾ ಅಂತೇಳಿ. ಆಫ್ರಿಕಾ ಏನಪ್ಪ ಅಂದ್ರೆ ಇದರಲ್ಲಿ ಯಾವ್ದು ಬರ್ತದ ಅನ್ನುವಂಥ ರೀತಿಯಲ್ಲಿ ನಾವು ನೋಡ್ಬೇಕಾಗ್ತದ. ಇದೇನಪ್ಪ ಅಂದ್ರೆ ಆಫ್ರಿಕಾ ಅಂತಂದ್ರೆ ಇಲ್ಲಿ ಜನಾಂಗೀಯತೆ ಅನ್ನೋದ್ರ ಬಗ್ಗೆ ನಾವು ಕಾಣ್ತೇವೆ. ಯಾವುದು? ಆಫ್ರಿಕಾದ ಜನಾಂಗೀಯತೆ ಸಂಬಂಧಪಟ್ಟಂತದ್ದು. ಈಗಾಗಲೇ ಆಫ್ರಿಕಾದಲ್ಲಿ ಬಿಳಿಯರು ಕರಿಯರು ಇರುವಂತ ವರ್ಣಾಶ್ರಮ ಬಗ್ಗೆ ಇರುವಂತದ್ದು ನಾವು ಕಾಣುತ್ತೀವಿ. ಈಗಾಗಲೇ ವರ್ಣಾಶ್ರಮ ವಿರುದ್ಧವಾಗಿ ಏನಪ್ಪ ಅಂದ್ರೆ ಅಲ್ಲಿ ನಮ್ಮ ಅಂದ್ರೆ ಭಾರತದ ರಾಷ್ಟ್ರಪಿತ ಆದಂತ ಮಹಾತ್ಮ ಗಾಂಧಿ ಏನಪ್ಪ ಅಂದ್ರೆ ಅಲ್ಲಿ ಏನು ಆಫ್ರಿಕಾ ಜನರಿಗೆ ಸಹಾಯ ಮಾಡುವಂತದ್ದು ಕಾಣ್ತೀವಿ. ಅದೇ ರೀತಿ ಆಫ್ರಿಕಾದ ಅಧ್ಯಕ್ಷರಾದಂತ ನೆಲ್ಸನ್ ಮಂಡಲ ಏನಪ್ಪ ಅಂದ್ರೆ ಸಹಾಯ ಮಾಡಿರುವಂತ ಕಾಣ್ತೀವಿ. ಟೋಟಲ್ ಏನಂದ್ರೆ ಅವರು ಎಷ್ಟಪ್ಪ ಅಂದ್ರೆ 27 ವರ್ಷ ಜೈಲಲ್ಲಿ ಇರುವಂತದ್ದು ಕಾಣ್ತಾರೆ ಅಂದ್ರೆ ನೆಲ್ಸನ್ ಮಂಡಲ ಅವರಿಗೆ. ಅಲ್ಲಿ ಅವ್ರಿಗೆ ಏನಪ್ಪ ಅಂದ್ರೆ ಅವರಲ್ಲಿ ಇರುವಂತಹ ತಾಳ್ಮೆ ಬರ್ಬೇಕಾದ್ರೆ ಮಹಾತ್ಮ ಗಾಂಧಿಯವರ ಸ್ಫೂರ್ತಿ ಅನ್ನುವಂಥ ರೀತಿಯಲ್ಲಿ ನಾವು ಅವರಲ್ಲಿ ಕಾಣ್ತೀವಿ ಅಂತ ಕೇಳ್ತೀವಿ. ನೆಕ್ಸ್ಟ್ ಅಸಿರಿಯನ್ಸ್ ಅಂತೇಳಿ. ಅಸಿರಿಯನ್ಸ್ ಅಂತಂದ್ರೆ ಇಲ್ಲಿ ಅಲ್ಲಿರುವಂತ ಅಸಿರಿಯನ್ಸ್ ಅಂದ್ರೆ ಇದು ಸಿರಿಯಾ ಅಂತೇಳಿ. ಅಂದ್ರೆ ಅಸಿರಿಯಾ ಅಂದ್ರೆ ಸಿರಿಯಾದಲ್ಲಿರುವಂತ ಇಲ್ಲಿ ಇವ್ರೇನಪ್ಪ ಅಂದ್ರೆ ಅಲ್ಲಿರುವಂತ ಜನಾಂಗ, ಯಾರ ಅಲ್ಲಿರುವಂತ ಜನಾಂಗ ಹೇಳುವಂಥದ್ದು. ಯಾಕಂದ್ರೆ ಅಲ್ಲಿರುವಂತ ನಾಲ್ಕೈದು ಜನಾಂಗಗಳಿದ್ದಾವೆ. ಆ ನಾಲ್ಕೈದು ಜನಾಂಗದಲ್ಲಿ ಅಸಿರಿಯನ್ಸ್ ಇದು ಪ್ರಮುಖವಾದಂತ ಜನಾಂಗ ಆಗಿರ್ತದೆ. ಇದು ಸಿರಿಯಾ ದೇಶಕ್ಕೆ ಸಂಬಂಧಪಟ್ಟಿರುತ್ತಂತ ಅನ್ನುವಂಥ ರೀತಿಯಲ್ಲಿ ಕಾಣುತ್ತೀವಿ. ನೆಕ್ಸ್ಟ್ HJ Morgenthau. ಯಾರು HJ Morgenthau ಅಂದ್ರೆ ಇಲ್ಲಿ ಇರುವಂತ ಮ್ಯಾಚಿಂಗ್ ಯಾವ್ದಕ್ಕೆ ಸಂಬಂಧಪಡ್ತಾರೆ ಅಂದ್ರೆ ಅಂತಾರಾಷ್ಟ್ರೀಯ ಸಂಬಂಧಗಳ ಬಗ್ಗೆ. ಯಾವುದು? ಅಂತಾರಾಷ್ಟ್ರೀಯ ಸಂಬಂಧಗಳ ಬಗ್ಗೆ ಇರುವಂತದ್ದು. ಅಂದ್ರೆ ಮಾರ್ಗಂತು ಏನಪ್ಪಾ ಅಂದ್ರೆ ಇಲ್ಲಿ ರಾಜ ನೀತಿ ತಜ್ಞರು ಇವರು ಹೌದು. ಇವ್ರೇನಪ್ಪ ಅಂದ್ರೆ ಒಂದು ದೇಶ ಇನ್ನೊಂದು ದೇಶದ ಜೊತೆ ಏನಪ್ಪಾ ಅಂದ್ರೆ ಯಾವ ರೀತಿಯಾದಂತ ಆರ್ಥಿಕವಾಗಿರ್ಬೋದು, ಸಾಮಾಜಿಕ ಆಗಿರ್ಬೋದು, ಎಕನಾಮಿಕಲ್ ಆಗಿರ್ಬೋದು, ಯಾವ ರೀತಿಯಾದಂಥ ಒಪ್ಪಂದಗಳು ಮಾಡಿಕೊಳ್ಬೇಕು, ಅಲ್ಲಿರುವಂತಹ ಸ್ಥಿತಿ ಯಾವ ರೀತಿಯಾಗಿ ನಾವು ಅರ್ಥ ಮಾಡಿಕೊಳ್ಬೇಕು ಅನ್ನುವಂಥ ರೀತಿಯಲ್ಲಿ ನಾವು HJ ಮಾರ್ಗಂತರಲ್ಲಿ ನಾವು ಕಾಣ್ತೀವಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ಇಲ್ಲಿ ಪ್ರಮುಖವಾಗಿ ಅಂದ್ರೆ ಇಲ್ಲಿ ಭಾರತ ಅಂತಂದ್ರೆ ಇಲ್ಲಿ ಪ್ರಮುಖವಾಗಿರುವಂಥದ್ದು ಏನಪ್ಪ ಅಂದ್ರೆ ನಮ್ದು G20 ಸದಸ್ಯ ರಾಷ್ಟ್ರಗಳಲ್ಲಿ ಬರುವಂತ ಒಂದು ದೇಶ. ಅಂದ್ರೆ ಟೋಟಲ್ ಅಂದ್ರೆ G20 ಅಂದ್ರೆ 20 ರಾಷ್ಟ್ರಗಳಿದ್ದಾವೆ. ಆ ರಾಷ್ಟ್ರಗಳೇನಪ್ಪ ಅಂದ್ರೆ ನಮ್ಮ ಭಾರತ ಏನಪ್ಪ ಅಂದ್ರೆ G20 ಅದರಲ್ಲಿ ಏನಪ್ಪ ಅಂದ್ರೆ ಸದಸ್ಯತ್ವವನ್ನು ಪಡೆದುಕೊಂಡಿರುವಂತ ಒಂದು ಪ್ರಮುಖವಾದಂತ ರಾಷ್ಟ್ರ ಆಗ್ಯದ ಅನ್ನುವಂಥ ರೀತಿಯಲ್ಲಿ ನಾವು ಕಾಣ್ತೀವಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ಇಲ್ಲಿ ಮೂರನೆಯ PUಗೆ ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಮೂರನೇ ಮಾಡಲ್ ಪ್ರಶ್ನೆಗಳೇನಪ್ಪ ಅಂದ್ರೆ ಹೊಂದಿಸಿ ಬರೆಯುವಂಥದ್ದಲ್ಲಿ ನಾವು ಕಾಣ್ತೀವಿ. ಮೊದಲನೇದು ಎ ಭಾಗದಲ್ಲಿ ಬರುವಂತದ್ದು ಯಾವುದು ಅಂತಂದ್ರೆ Boundary Commission, Lal Bahadur Shastri Academy, ಭಯೋತ್ಪಾದನೆ ಮತ್ತು ಅಕ್ಟೋಬರ್ 24, 1945 ಮೂಕ ನಾಯಕ್ ಅಂತ ಹೇಳಿ. ಇಲ್ಲಿ ಒಂದ್ ಸೈಡ್ ಬರುವಂತದ್ದು. ಇಲ್ಲಿ ಇದಕ್ಕೇನಪ್ಪ ಅಂದ್ರೆ ಬಿ ಸೈಡ್ ಅಲ್ಲಿ ಬರುವಂತದ್ದು ನಾವೇನಪ್ಪ ಹೊಂದಿಸ್ಬೇಕು. ಹೊಂದಿಸ ಬರೆದ್ರೆ ಏನಂದ್ರೆ ನಾವು ಏನಂದ್ರೆ ಯಾವುದೇ ರೀತಿಯಲ್ಲಿ ಅಂದ್ರೆ ಇಮಿಡಿಯೇಟ್ಲಿ ನಾವು ಅದನ್ನ ಅಂದ್ರೆ ಹೊಂದಿಸಕ್ಕೆ ಹೋಗಬಾರ್ದು. ನಾವ್ ಯಾಕಂದ್ರೆ ಈ ರೀತಿ ಕೊಟ್ಟಂತ ಸಂದರ್ಭದಲ್ಲಿ ಎಕ್ಸಾಮ್ ದಲ್ಲಿ ಏನಪ್ಪ ಅಂದ್ರೆ ನಿಮ್ಗೆ ಏನಿರ್ತದ, ಪ್ರೆಷರ್ ಇರ್ತದೆ. ನೀವೇನಂದ್ರೆ ಅಲ್ಲಿ ಯಾವುದೇ ರೀತಿಯಲ್ಲಿ ಅಂದ್ರೆ ನೀವು ಪೀಸ್ ಆಫ್ ಮೈಂಡ್ ಅಲ್ಲಿ ಇರ್ಬೇಕಾಗ್ತದೆ. ಯಾಕಂದ್ರೆ ಪೀಸ್ ಆಫ್ ಮೈಂಡ್ ಇದ್ರೆ ಏನಂದ್ರೆ ಎಲ್ಲವನ್ನು ಏನಂದ್ರೆ ನಾವು ಗೆದಿಬೋದು. ಅಂದ್ರೆ ಎಲ್ಲ ಅಂದ್ರೆ ರಿಸಲ್ಟ್ ಅನ್ನು ಚೆನ್ನಾಗಿ ಮಾಡ್ಬೇಕು. ಅಲ್ಲಿ ಯಾವುದೇ ರೀತಿಯಲ್ಲಿ ಅಂದ್ರೆ ನಾವು ಓವರ್ ಕಾನ್ಫಿಡೆನ್ಸ್ ಇರಬಾರ್ದಾಗತ್ತೆ. ಅದು ಓವರ್ ಕಾನ್ಫಿಡೆನ್ಸ್ ಇದ್ದಂತ ಸಂದರ್ಭದಲ್ಲಿ ಯಾವುದೇ ಮ್ಯಾಚಿಂಗ್ ಅಲ್ಲಿ ಯಾವ್ದು ಯಾವ್ದು ಜೋಡಿಸ್ಬಿಡ್ತಾರೆ, ಆಮೇಲೆ ಹೊರಗಡೆ ಬಂದಂತ ನೋಡಿದ್ರೆ ರಾಂಗ್ ಆಗಿರ್ತದೆ. ರಾಂಗ್ ಆದ್ರೆ ಏನಿಲ್ಲ, ಏನು ಮಾಡಿದ್ರೆ ಎಕ್ಸಾಮ್ ಆದಾಗ ಮಾಡ್ಬೇಕದು ನಿಮ್ಮ ಸಾಧನೆ ಅಂದಾಗ ಮಾತ್ರ ಏನಪ್ಪ ನಿಮ್ಗೆ ರಿಸಲ್ಟ್. ಹೊರಗೆ ಬಂದ್ಮೇಲೆ ಅದು ಯಾರು ಏನ್ ಸಮಸ್ಯೆ, ಯಾಕಂದ್ರೆ ಆನ್ಸರ್ ಶೀಟ್ ಕೊಟ್ಟಿರ್ತಾರೆ, ಅದು ಯಾವುದೇ ರೀತಿ ಇಲ್ಲ ಅಂದ್ರೆ ಇಲ್ಲೇ ನೀವು ಏನಂದ್ರೆ ವಿಚಾರ ಮಾಡ್ಬೇಕಾಗ್ತದ. ಇಲ್ಲಿ ಪ್ರಮುಖ ಏನಂದ್ರೆ ಏನಂದ್ರೆ ಬೌಂಡ್ರಿ ಕಮಿಷನ್. ಈ ಬೌಂಡ್ರಿ ಕಮಿಷನ್ ಅನ್ನೋದು ಯಾವ್ದು ಬರ್ತಾನಪ್ಪ ಅಂದ್ರೆ ಸರ್ ಸಿರಿಲ್ ರ್ಯಾಡ್ಕ್ಲಿಫ್ ಅಂತ ಹೇಳಿ ಯಾವ ಒಂದೇ ಆನ್ಸರ್ ಬರ್ತದೆ. ಅಂದ್ರೆ ಇಲ್ಲಿ ಭಾರತ ಮತ್ತು ಪಾಕಿಸ್ತಾನ ಯಾವ್ದಪ್ಪ ಅಂದ್ರೆ ಭಾರತ ಮತ್ತು ಪಾಕಿಸ್ತಾನ ಮಧ್ಯೆ ಏನಪ್ಪ ಅಂದ್ರೆ ಗಡಿ ಏನಪ್ಪ ಅಂದ್ರೆ ವಿಭಜನೆ ಮಾಡುವಂತ ಸಂದರ್ಭದಲ್ಲಿ ಈ ಯಾವ ಕಮಿಷನ್ ಇರ್ತದೆ ಅಂದ್ರೆ ಬೌಂಡ್ರಿ ಕಮಿಷನ್ ಇರ್ತದೆ. ಇದರ ಎಂಬ ಅಧ್ಯಕ್ಷ ಯಾರು ಸರ್ ಸಿರಿಲ್ ರ್ಯಾಡ್ಕ್ಲಿಫ್ ಅಂದ್ರೆ ವಹಿಸಿರುವಂತದ್ದು ನಾವು ಕಾಣ್ತೀವಿ. ಇದನ್ನೇನಪ್ಪ ಅಂದ್ರೆ ಇಲ್ಲಿ ನೆಕ್ಸ್ಟ್ ಏನಪ್ಪ ಅಂದ್ರೆ ಬೀದಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಕಾಡೆಮಿ ಎಲ್ಲಿದೆ ಅಂತ ಹೇಳಿ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅಕಾಡೆಮಿಗೆ ಸಂಬಂಧಪಡೋದಂದ್ರೆ ಯಾವ್ದಂದ್ರೆ ಎರಡನೇ ಆನ್ಸರ್ ಮಸೂರಿ. ಇದೇನಪ್ಪ ಅಂದ್ರೆ ಉತ್ತರ ಕನ್ನಡ, ಅಂದ್ರೆ ಉತ್ತರಾಖಂಡದಲ್ಲಿ ಬರುವಂತದ್ದು ನಾವು ಕಾಣ್ತೇವೆ. ಇಲ್ಲಿ ಉತ್ತರಾಖಂಡ. ಇಲ್ಲಿ ಏನಪ್ಪ ಅಂದ್ರೆ ಇದು IAS ಅವ್ರಿಗೆ ಏನಪ್ಪ ಅಂದ್ರೆ ಪೂರ್ವೋತ್ತರ ಅಂದ್ರೆ IAS ಅಂದ್ರೆ DC ಆಗುವಂತ ಜಿಲ್ಲಾಧಿಕಾರಿ ಆಗುವಂತ ವ್ಯಕ್ತಿಗಳಾಗಿರ್ಬೋದು. ಇಲ್ಲಿ ನಮ್ಮ ಪ್ರಮುಖವಾಗಿ ಅಂದ್ರೆ AC ಆಗಿರ್ಬೋದು. ಇಂಥ ವ್ಯಕ್ತಿಗಳಪ್ಪ ಅಂದ್ರೆ IAS ಮುಗಿಸಿದಂತ ವ್ಯಕ್ತಿಗಳಂದ್ರೆ ಉತ್ತರಾಖಂಡದ ಮಸೂರಿಯಲ್ಲಿ ಬಂದ್ರೆ ಅವ್ರಿಗೆ ಏನಂದ್ರೆ ಪೂರ್ವ ತರಬೇತಿಗೆ ನಾವು ಕೊಡ್ತೀವಿ, ಅಂದ್ರೆ ಮಸೂರಿಯಲ್ಲಿ ಕೊಡುವಂತದ್ದು ನಾವು ಕಾಣ್ತೀವಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ಇಲ್ಲಿ ಭಯೋತ್ಪಾದನೆ. ಭಯೋತ್ಪಾದನೆ ಅಂತಂದ್ರೆ ಇದು ಏನಪ್ಪ ಅಂದ್ರೆ ಯಾವ್ದು ಇದು ಇದ್ರಲ್ಲಿರುವಂತ ಮ್ಯಾಚಿಂಗ್ ಯಾವ್ದಪ್ಪ ಅಂದ್ರೆ ಟೆರರ್ ಅಂತ ಹೇಳಿ. ಯಾವ್ದು ಟೆರರ್ ಅಂತ ಹೇಳುವಂಥದ್ದು ನಾವು ಕಾಣ್ತೀವಿ. ನೆಕ್ಸ್ಟ್ ಅಕ್ಟೋಬರ್ 24ನೇ ಅಕ್ಟೋಬರ್ 1945 ಏನಪ್ಪ ಅಂದ್ರೆ ಇಲ್ಲಿ ಯಾವ್ದಪ್ಪ ಅಂದ್ರೆ ವಿಶ್ವಸಂಸ್ಥೆಗೆ ಸಂಬಂಧಪಡದ ಅಂದ್ರೆ ಯಾವಾಗ ಸ್ಥಾಪನೆ ಆಗದ ಅನ್ನುವಂಥ ರೀತಿಯಲ್ಲಿ ಕೇಳುವಂಥದ್ದು. ಇದು ವಿಶ್ವಸಂಸ್ಥೆಗೆ ಸಂಬಂಧಪಟ್ಟಂತ ಸಮಯದಲ್ಲಿ ಪ್ರಮುಖವಾದಂತ ಪ್ರಶ್ನೆಗಳು. ಯಾಕಂದ್ರೆ ವಿಶ್ವಸಂಸ್ಥೆಯಲ್ಲಿರುವಂತ ಟೋಟಲ್ 5 ಅಂಗಸಂಸ್ಥೆಗಳು ಇದಾವಲ್ಲ, ಈ ಅಂಗಸಂಸ್ಥೆಗಳೇನಪ್ಪ ಅಂದ್ರೆ ಅಲ್ಲಿ ಪರ್ಫೆಕ್ಟ್ ಆಗಿ ಓದ್ಲೇಬೇಕು ನೀವು. ಯಾಕಂದ್ರೆ ಅಲ್ಲಿ ಯಾವ ರೀತಿ ಪ್ರಶ್ನೆ ಕೇಳ್ತಾನೆ ಗೊತ್ತಿಲ್ಲ. ಅಲ್ಲಿ ಇರುವಂತ ವಿಶ್ವಸಂಸ್ಥೆಗೆ ಇರುವಂತ ಪ್ರಮುಖವಾದಂತ ಪ್ರಶ್ನೆ ನಿಮ್ಗೆ ಅಂಕಗಳು ಬರುವಂತ ಒಂದು ಪ್ರಮುಖ ಅಧ್ಯಯನ ಅಂತ ನಾವು ಹೇಳುವಂಥದ್ದು. ಇಲ್ಲಿ ನೆಕ್ಸ್ಟ್ ಅಂದ್ರೆ ಮೂಕನಾಯಕ ಅಂತ ಹೇಳಿ. ಮೂಕನಾಯಕ ಇದು ಇದೇನಪ್ಪ ಅಂದ್ರೆ ಇದು ಪತ್ರಿಕೆ. ಇದು ಯಾರಿಗೆ ಸಂಬಂಧಪಡೋದು ಅಂದ್ರೆ ಡಾಕ್ಟರ್ BR Ambedkar ಅವರಿಗೆ ಏನಪ್ಪ ಅಂದ್ರೆ ಸಂಬಂಧಪಡುವಂಥದ್ದು ನಾವು 2 3 4 ಇಲ್ಲಿ ಬರುವಂಥದ್ದು ನಾವು ಕಾಣ್ತೀವಿ. ಯಾವ್ದಂದ್ರೆ ಡಾಕ್ಟರ್ BR Ambedkar. Next ಯಾಕಂದ್ರೆ ಇಲ್ಲಿ ಬಹುಆಯ್ಕೆಗಳಾದವು, ಹೊಂದಿಸಿ ಬರೆಯಾದವು ಮತ್ತು ಬಿಟ್ಟ ಸ್ಥಳ ಆದವು. ನೆಕ್ಸ್ಟ್ ಏನ್ ಮಾಡ್ತಾನಂದ್ರೆ ನಿಮ್ಮ ಸಾಮರ್ಥ್ಯ ಇದೆಯಲ್ಲ, ನಿಮ್ಮ ಏನಪ್ಪ ಅಂದ್ರೆ ಘೋಷ ವಾಕ್ಯಗಳು ಅಂದ್ರೆ ಯಾವ್ಯಾವ ಪ್ರಮುಖವಾದಂತ ವ್ಯಕ್ತಿಗಳು ಯಾವ್ಯಾವ ಹೇಳಿಕೆಗಳನ್ನು ಯಾವ್ಯಾವ ವಾಕ್ಯಗಳನ್ನು ಹೇಳ್ಯಾರ ಅನ್ನುವಂಥ ರೀತಿಯಲ್ಲಿ ಕೇಳ್ತಾರೆ. ಯಾಕಂದ್ರೆ ಇಲ್ಲಿ ಈ ರೀತಿ ಹೇಳಿದಂತ ಸಂದರ್ಭದಲ್ಲಿ ನೀವು ಟೋಟಲಿ ದ್ವಿತೀಯ ಪಿಯುಸಿ ರಾಜ್ಯಶಾಸ್ತ್ರಕ್ಕಿರುವಂತ 9 ಅಧ್ಯಾಯಗಳಿದ್ದಾವೆ. 9 ಅಧ್ಯಾಯಗಳೇನಪ್ಪ ಅಂದ್ರೆ ಇಲ್ಲಿ ಪ್ರಮುಖ ಏನಂದ್ರೆ ಟೋಟಲಿ ಎಲ್ಲವೇನಪ್ಪ ಅಂದ್ರೆ ಒಂದ್ ಸೈಡ್ ಬರ್ಕರಿ. ಅಂದ್ರೆ ಒಂದ್ ಸೈಡ್ ಬರ್ದಾಗ ಮಾತ್ರ ಏನಪ್ಪ ಅಂದ್ರೆ ಯಾವ ವ್ಯಕ್ತಿ ಏನ್ ಹೇಳೋಣ ಅನ್ನೋದ್ರ ಬಗ್ಗೆ ಏನಂದ್ರೆ ನಿಮಗೆ ಹೆಲ್ಪ್ ಆಗ್ತದೆ. ಯಾಕಂದ್ರೆ ಉತ್ತಮ ಫಲಿತಾಂಶ ಔಟ್ ಆಫ್ ರಿಸಲ್ಟ್ ಪಡಲಿಕ್ಕೆ ಇಲ್ಲಿ ಸಾಧ್ಯ ಆಗ್ತದೆ. ಮತ್ತೆ ಅದ್ರ ಜೊತೆಗೆ ಏನಪ್ಪ ಅಂದ್ರೆ ಔಟ್ ಆಫ್ ಔಟ್ ತೆಗೆಯುವುದು ಹೇಗೆ ಅನ್ನೋದ್ರ ಬಗ್ಗೆ ನಾವು ನೆಕ್ಸ್ಟ್ ಯೂಟ್ಯೂಬ್ ಕ್ಲಾಸ್ ನಲ್ಲಿ ಹೇಳ್ತೀವಿ. ಈಗಾಗಲೇ ಔಟ್ ಆಫ್ ಔಟ್ ತೆಗೆದಂತ ಒಂದು ಮಾಡಲ್ ಪ್ರಶ್ನೆ ಪತ್ರಿಕೆ ಏನಪ್ಪ ಅಂದ್ರೆ ನಾವು ತರಿಸಿಕೊಂಡಿದ್ದೇವೆ. ಆ ಮಾಡಲ್ ಪ್ರಶ್ನೆ ಪತ್ರಿಕೆ ನೀವು ಯಾವ ರೀತಿಯಾಗಿ ಔಟ್ ಆಫ್ ಔಟ್ ಮಾಡಬೇಕು ಅನ್ನೋ ರೀತಿಯಲ್ಲಿ ಅಂದ್ರೆ ಆ ಪ್ರಶ್ನೆ ಪತ್ರಿಕೆ ಅಂದ್ರೆ ನಾವು ಇದು ಸ್ಕ್ರೀನ್ ನಲ್ಲಿ ಅಂದ್ರೆ ನಾವು ಹಾಕಿ ನಿಮಗೆ ತೋರಿಸ್ತೀವಿ. ಇಲ್ಲಿ ನಮ್ಗೆ ಏನಪ್ಪ ನೋಡ್ರಿ, ಯಾಕಂದ್ರೆ ಇಲ್ಲಿ ನಾವೇನಪ್ಪ ಅಂದ್ರೆ ಕೇವಲ ಇವು ಹೇಳಿದ್ರೆ ನಿಮಗೆ ಸಾಲದ ಅನ್ನೋದ್ರ ಜೊತೆ ಏನಂದ್ರೆ ನಮ್ಮ laxmi spardha academy ನಾವೇನಪ್ಪ ಅಂದ್ರೆ ಒಂದು ಇಮೇಜ್ ಅನ್ನು ಹಾಕೋದ್ರ ಮೂಲಕ ಏನಂದ್ರೆ ಭಾರತದ ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಏನಂದ್ರೆ ಯಾವ್ಯಾವ ರೀತಿಯಲ್ಲಿ ಅಂತ ಹೇಳಿಕೆಗಳು ಅಥವಾ ಘೋಷ ವಾಕ್ಯಗಳನ್ನು ಹೇಳಿದ್ದಾರೆ ಅನ್ನೋದ್ರ ಬಗ್ಗೆ ನಮಗೆ ಇಲ್ಲಿ ಏನಾದ್ರೆ ಎಕ್ಸಾಮ್ಗಳಲ್ಲಿ ಕೇಳುವಂತದ್ದು ನಾವು ಕಾಣ್ತೀವಿ. ಇಲ್ಲಿ ನೋಡ್ರಿ, ಪ್ರಥಮವಾಗಿ ಏನಂದ್ರೆ ಮಹಾತ್ಮ ಗಾಂಧಿಯವರು ಅವರು ಯಾವ ರೀತಿ ಹೇಳಿದ್ರೆ ಭಾರತವು ಗುಲಾಮಗಿರಿಯಿಂದ ಮುಕ್ತಿ ಹೊಂದಿತ್ತು. ಯಾಕಂದ್ರೆ ಭಾರತದ ಬರ ನಾವು ಯಾರ ಅಧೀನದಾಗಿದ್ವಿ? ಬ್ರಿಟಿಷರ ಅಧೀನದಲ್ಲಿ ಇದ್ವಿ ಅಂತ ಅಂದ್ರೆ ಭಾರತದ ಬರ ಸ್ವತಂತ್ರ ಪಡೆದುಕೊಳ್ತೇವೆ ಅಂದ್ರೆ ನಾವೆಲ್ಲ ಗುಲಾಮಗಿರಿಯಿಂದ ಮುಕ್ತಿ ಹೊಂದಿದ್ವಿ, ಬ್ರಿಟಿಷರಿಂದ ಮುಕ್ತಿಯನ್ನು ಹೊಂದಿದ್ವಿ. ಮತ್ತು ಎಂಬುದು ಸಂಭ್ರಮದ ಕ್ಷಣವಾದರೆ ಈ ಭಾಗವಾಯಿತು ಎಂಬುದು ದುಃಖಿಸುವ ಕ್ಷಣವಾಗಿದೆ ಅಂತೇಳಿ ಇದು ಯಾವ ಮೂಮೆಂಟ್ ನಲ್ಲಿ ಯಾವ ಸನ್ನಿವೇಶದಲ್ಲಿ ಹೇಳ್ತಾರೆ ಅಂದ್ರೆ ದೇಶ ಸ್ವತಂತ್ರಗೊಂಡಾಗ ನುಡಿದಂತ ಮಾತು. ಅಂದ್ರೆ ಭಾರತ ಏನಪ್ಪ ಬ್ರಿಟಿಷರ ಅಧೀನದಲ್ಲಿ ಇರ್ತದೆ, ಸ್ವತಂತ್ರವನ್ನು ಪಡ್ಕೊಂತೀವಿ. ಅವಾಗ ಏನಂದ್ರೆ ಅಲ್ಲಿ ಇಬ್ಬಾಗ ಆದಂತ ಸಂದರ್ಭದಲ್ಲಿ ಅಂದ್ರೆ ಇಲ್ಲಿ ಏನಪ್ಪ ಅಂದ್ರೆ ದುಃಖಿಸುವಂತ ಒಂದು ಕ್ಷಣ ಆಯ್ತು ಅನ್ನೋ ರೀತಿಯಲ್ಲಿ ನಾವು ಇಲ್ಲಿ ಕಾಣ್ತೀವಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ಇಲ್ಲಿ ಅಂದ್ರೆ ಇಲ್ಲಿ ಪ್ರಮುಖವಾಗಿ ಏನಪ್ಪ ಅಂದ್ರೆ ಭಾರತ ಇಬ್ಬಾಗ ಆಯ್ತಂದ್ರೆ ಇಲ್ಲಿ ಪ್ರಮುಖವಾಗಿ ಏನಂದ್ರೆ ಇಲ್ಲಿ ಒಂದ್ ಸ್ವಲ್ಪ ಇದೆ ಅಂತ ತಮ್ಗೆ ಏನಪ್ಪ ಅಂದ್ರೆ ಭಾರತ ಮತ್ತು ಪಾಕಿಸ್ತಾನ. ಇಲ್ಲಿ ಯಾವ್ದಪ್ಪ ಅಂದ್ರೆ ಪ್ರಮುಖ ಸಾರಿ ಭಾರತ ಮತ್ತು ಪಾಕಿಸ್ತಾನ. ಯಾವ್ದು ಭಾರತ ಮತ್ತು ಪಾಕಿಸ್ತಾನ ಅಂದ್ರೆ ಡಿವೈಡ್ ಆಗಿರ್ತದೆ. ಡಿವೈಡ್ ಆದಂತ ಸಂದರ್ಭ ಅಂದ್ರೆ ಇಲ್ಲಿ ಅವ್ರು ಹೇಳಿರುವಂತ ಒಂದು ವಾಕ್ಯ, ಯಾಕಂದ್ರೆ ಸ್ವತಂತ್ರಗೊಂಡಂತ ಸಂದರ್ಭದಲ್ಲಿ ಅಂತ ಹೇಳುವಂಥದ್ದು. ಇಲ್ಲಿ ನೆಕ್ಸ್ಟ್ ಏನಪ್ಪ ಅಂದ್ರೆ ಇಲ್ಲಿ ಇನ್ನೊಂದು ವಾಕ್ಯ ಹೇಳಿದ್ದಾರೆ. ಯಾವ್ದಂದ್ರೆ ಈ ಭೂಮಿ ಅಂದ್ರೆ ಈ ಭೂಮಿ ಪ್ರತಿಯೊಬ್ಬರ ಅವಶ್ಯಕತೆಗಳನ್ನು ಪೂರೈಸುತ್ತಿದೆ ವಿನಃ ದುರಾಸೆಗಳನ್ನಲ್ಲ ಅನ್ನುವಂಥ ರೀತಿಯಲ್ಲಿ ಯಾರಂದ್ರೆ ಮಹಾತ್ಮ ಗಾಂಧಿ ಅವರು ಹೇಳಿರುವಂತದ್ದು ನಾವು ಇಲ್ಲಿ ಕಾಣ್ತೀವಿ. ನೆಕ್ಸ್ಟ್ ಇಲ್ಲಿ ಯಾರಪ್ಪ ಅಂದ್ರೆ ನೆಕ್ಸ್ಟ್ ಡಾಕ್ಟರ್ BR Ambedkar ಏನಪ್ಪ ಅಂದ್ರೆ ಇಲ್ಲಿ ತಮ್ಮದಾದಂತ ರೀತಿಯಲ್ಲಿ ಏನಪ್ಪ ಅಂದ್ರೆ ಇಲ್ಲಿ ವಾಕ್ಯವನ್ನು ಕೇಳ್ತಾರೆ. ಇಲ್ಲಿ ಪ್ರಮುಖ ಏನಂದ್ರೆ ಇವು ಗೊತ್ತಿರಲೇಬೇಕಾಗ್ತದೆ. ಯಾಕಂದ್ರೆ ಇಲ್ಲಿ ಪ್ರಮುಖವಾದಂತ ರಿಪೀಟ್ ರಿಪೀಟ್ ಆಗಿರುವಂತ ಕ್ವಶನ್ಗಳು ಮತ್ತು ಹೇಳಿಕೆಗಳು ಅಂತ ಹೇಳಲಾಗುತ್ತದೆ. ಇಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಮೂರು ವಾಣಿಗಳು ಯಾವುವು ಅನ್ನೋ ರೀತಿಯಲ್ಲಿ ಕೇಳಿರುವಂತದ್ದು ನಾವು ಕಾಣುತ್ತೀವಿ. ಒಂದನೇದು ಶಿಕ್ಷಣ, ಸಂಘಟನೆ, ಹೋರಾಟ. ಅಂದ್ರೆ ಶಿಕ್ಷಣ, ಸಂಘಟನೆ, ಹೋರಾಟ ಅಂದ್ರೆ ಇಲ್ಲಿ ಪ್ರಮುಖವಾಗಿರ್ತವಂತ ಕಾಣ್ತೀವಿ. ನೆಕ್ಸ್ಟ್ ಇನ್ನೊಂದು ಪ್ರಮುಖವಾದಂತ ರೀತಿಯಲ್ಲಿ ಏನಾದ್ರೆ ಕೇಳಿರುವಂತ ಕಾಣ್ತೀವಿ. ಎಲ್ಲಾ ಪ್ರಜೆಗಳು ಮೊದಲು ಭಾರತೀಯರಾಗಿರ್ಬೇಕು. ಎಲ್ಲಾ ಪ್ರಜೆಗಳೇನಪ್ಪ ಅಂದ್ರೆ ಮೊದಲು ಭಾರತೀಯರಾಗಿರ್ಬೇಕು, ಕೊನೆಯವರೆಗೂ ಭಾರತೀಯರೇ ಆಗಿರ್ಬೇಕಂತ. ಏನಂದ್ರೆ ಲಾಸ್ಟ್ ವರೆಗೆ ನಮ್ಮ ಭಾರತೀಯರಾಗಿರ್ಬೇಕು ಮತ್ತು ಎಲ್ಲರೂ ಭಾರತೀಯರ ಹೊರತು ಬೇರೆ ಅಲ್ಲ ಎಂಬುದು ನನ್ನ ಭಾವನೆ ಅಂತ ಹೇಳಿ ಯಾರಪ್ಪ ಅಂದ್ರೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಹೇಳಿರುವಂತದ್ದು ಇಲ್ಲಿ ಪ್ರಮುಖವಾಗಿರ್ತದ. ನೆಕ್ಸ್ಟ್ ಏನಪ್ಪ ಅಂದ್ರೆ ಇಲ್ಲಿ ಯಾರಪ್ಪ ಅಂದ್ರೆ ಸ್ವಾಮಿ ವಿವೇಕಾನಂದರು ಏನಪ್ಪ ಅಂದ್ರೆ ಇಲ್ಲಿ ವಾಕ್ಯವನ್ನು ಅಂದ್ರೆ ಏಳಿ ಎದ್ದೇಳಿ ಗುರಿಯ ಮುಟ್ಟುವ ತನಕ ನಿಲ್ಲದಿರ. ಅಂದ್ರೆ ಇಲ್ಲಿ ನಮ್ಮ ದ್ವಿತೀಯ ಪಿಯುಸಿ ಅಂದ್ರೆ ಇಲ್ಲಿ ಎಚ್ಚರಗೊಳ್ಳಿ ಎಂಬ ಒಂದು ರೀತಿಯಲ್ಲಿ ಇಲ್ಲಿ ಕೊಟ್ಟಿರುವಂತದನ್ನ ನಾವು ಇಲ್ಲಿ ಕಾಣುತ್ತೀವಿ. ಇಲ್ಲಿ ಪ್ರಮುಖ ಅಂದ್ರೆ ಯುವಕರು ಇಲ್ಲಿ ಏನಪ್ಪಾ ಅಂದ್ರೆ ಏಡಿಗಳಾಗಬಾರದು, ನೀವು ಎಂದಿಗೂ ಪರಾವಲಂಬಿಗಳ ಅಲ್ಲ ಮತ್ತು ನಿಮ್ಮ ಬದುಕಿನ ಶಿಲ್ಪಿಗಳು ನೀವಂದ್ರೆ ಇಲ್ಲಿ ನಾವಂದ್ರೆ ಯುವಕರಿಗೆ ಏನಪ್ಪಾ ಪ್ರಚೋದನವಾದಂತ ರೀತಿಯಲ್ಲಿ ಇಲ್ಲಿ ಹೇಳಿಕೆಯನ್ನು ಕೊಟ್ಟಿರುವಂತ ಸ್ವಾಮಿ ವಿವೇಕಾನಂದರು ಅಂತ ಹೇಳಲಾಗುತ್ತದೆ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಇಲ್ಲಿ ಕೊನೆಯದಾಗಿ ಏನಪ್ಪಾ ಅಂದ್ರೆ ಕೊನೆಯದಾಗಿ ಯಾರಂದ್ರೆ ವಿನ್ಸ್ಟನ್ ಚರ್ಚಿಲ್. ವಿನ್ಸ್ಟನ್ ಚರ್ಚಿಲ್ ಏನಪ್ಪಾ ಅಂದ್ರೆ ಇಲ್ಲಿ ಪ್ರಮುಖ ಆದಂತ ರೀತಿಯಲ್ಲಿ ಏನಪ್ಪಾ ಅಂದ್ರೆ ಅವರು ಒಂದು ಘೋಷವಾಕ್ಯ ಹೇಳ್ತಾರೆ. ಅಂದ್ರೆ ಯುವ ಜನತೆಯ ಮೇಲೆ ಹಿಡಿತ ಸಾಧಿಸಬೇಕಾದ್ರೆ, ಅಂದ್ರೆ ಯುವ ಜನತೆ ಮೇಲೆ ಹಿಡಿತ ಸಾಧಿಸಬೇಕಾದ್ರೆ ಅವರು ಚಿಕ್ಕಂದಿನಿಂದಲೇ ಅಂದ್ರೆ ಚಿಕ್ಕ ಮಕ್ಕಳಿಂದಲೇ, ಚಿಕ್ಕ ಮಕ್ಕಳು ಇರುವಾಗಲೇ ಮಾತ್ರ ಸಾಧ್ಯ. ಅಂದ್ರೆ ಅವ್ರು ಏನಪ್ಪಾ ಅಂದ್ರೆ ಚಿಕ್ಕ ಮಕ್ಕಳ ಇದ್ದಾಗ ಮಾತ್ರ ಅಂದ್ರೆ ಅವ್ರನ್ನ ಕಂಟ್ರೋಲ್ ತರಬೇಕು. ಅಂದಾಗ ಮಾತ್ರ ಏನಂದ್ರೆ ಯುವಕರನ್ನು ನಾವು ಹಿಡಿತದಲ್ಲಿ ಇಟ್ಕೊಳ್ಬಹುದು ಅಂತ ಯಾರಂದ್ರೆ ಬ್ರಿಟನ್ ಪ್ರಧಾನಿ ಅಂತ, ಇಲ್ಲಿ ಬ್ರಿಟನ್ ಪ್ರಧಾನಿ ಅಂತ ವಿನ್ಸ್ಟನ್ ಚರ್ಚಿಲ್ ಅವರು ಹೇಳಂತ ಕಾಣ್ತು. ಇವೆಲ್ಲ ಘೋಷವಾಕ್ಯಗಳಿದ್ದಾವಲ್ಲ, ಟೋಟಲ್ 9 ಅಧ್ಯಾಯಗಳಲ್ಲಿ ಇರುವಂತಹ ಘೋಷಗಳನ್ನು ಒಂದ್ ಸೈಡ್ ಬರ್ಕರಿ. ಅಂದಾಗ ಮಾತ್ರ ಏನಪ್ಪಾ ಅಂದ್ರೆ ಅಲ್ಲಿ ಎಕ್ಸಾಮ್ ನಲ್ಲಿ ನಿಮಗೆ ಹೆಲ್ಪ್ ಆಗುತ್ತದೆ ಅಂತೇಳಿ ಇಲ್ಲಿ ನಮ್ಮ ಕ್ಲಾಸ್ ಮುಗಿಸ್ತದೆ. ನಾನು ತಮ್ಮೆಲ್ಲರಿಗೂ ಧನ್ಯವಾದಗಳು.